ಎಸ್
ರೌಡಿ ಶೀಟರ್ಗಳನ್ನೇ ಬಳಸ್ಕೊಳ್ತಾರೆ ಅಧಿಕಾರಿಗಳು ಅನ್ನುವಂತ ಮಾತುಗಳು ಕೇಳಿ ಬರ್ತಿದೆ ಸರ್. ಏನು ಒಳಗಡೆ ಇರ್ತಕ್ಕಂಥದ್ದು
ಸಾರಿ,
ರೌಡಿ ಶೀಟರ್.
ಈಗ ರೌಡಿ
ಹಾಂ,
VIP ಅಕ್ಯೂಸ್ಗಳನ್ನ
ಶೀಟರ್ಗಳನ್ನೇ ಬಳಸ್ಕೊಂಡು
ಇಲ್ಲ,
ನೋಡ್ಕೊಳ್ಳೋದಕ್ಕೆ
ಒಳಗಡೆ
ಅದೇನೇ ಈ ಇನ್ಸಿಡೆಂಟ್ನಲ್ಲಿ ಅದೇನೇ ಅಂಥದ್ದಿದ್ರೂ ಕೂಡ ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಆ ರೀತಿ ಇದ್ದರೆ ಕ್ರಮ ತಗೊಳ್ತೀವಿ. ಈಗೇನು 7 ಜನ ಅಧಿಕಾರಿಗಳು ಸಸ್ಪೆಂಡ್ ಮಾಡಿದ್ದೇವೆ, 9 ಜನ ಆಗ್ತಾರೆ ಈಗ.
ಸರ್, ಈಗ ದರ್ಶನ್ ಸುತ್ತಮುತ್ತ ಇದ್ದಂಥವರೆಲ್ಲರೂ ಕೋಕಾ ಆಕ್ಟ್ ಅಲ್ಲಿ ಬಂದವರು ಸರ್.
ಅದರ ಜೊತೆಗೆ ಯಾರಾದರೂ ಬೇರೆ ಅಧಿಕಾರಿಗಳಿದ್ದರೆ ಅವ್ರ ಮೇಲೆ ಏನು ಕ್ರಮ ತಗೋಬೇಕು, ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೋದು, ಸಸ್ಪೆಂಡ್ ಮಾಡ್ಬೋದು, ಅಥವಾ ಡಿಸ್ಮಿಸ್ಸು ಮಾಡ್ಬೋದು. ಆ ಕ್ರಮವನ್ನು ತಗೊಳ್ತೀವಿ.
ಸರ್, ಈಗ ದರ್ಶನ್ ಸುತ್ತಮುತ್ತ ಇದ್ದವರೆಲ್ಲ ಕೋಕಾ ಆಕ್ಟ್ ಅಲ್ಲಿ ಬಂದವರು.
ಸರ್, ಇನ್ನ ಕೆಲವು ಕಂಟೈನರ್ ಅಲ್ಲಿ ಪರ್ಫ್ಯೂಮ್ಸ್ ಮತ್ತೆ ಲಿಕ್ಕರ್ ಎಲ್ಲ ಕಂಡು ಬಂದಿದೆಯಂತೆ, ನಿಜಾನಾ sir?
ಕೋಕಾ ಆಕ್ಟ್ ಹಾಕದೆ ಸರ್, Coca act ಹಾಕದೆ ಆರ್ಗನೈಸ್ಡ್ ಕ್ರೈಮ್ ನ ತಡೆಯೋದಕ್ಕೋಸ್ಕರ. ಆದ್ರೆ ಅಂತವ್ರಿಗೆ ರಾಜ ಮರ್ಯಾದೆ ಸಿಗ್ತಾ ಇದೆ ಅಂದ್ರೆ ಏನ್ ಅರ್ಥ ಸರ್ ಇದ್ರ ಅರ್ಥ?
ಸೊ ಅದನ್ನೇ ನಾನು ಹೇಳಿದ್ದು ಲ್ಯಾಪ್ಸಸ್ ಅಂದರೆ. ಆ ಲ್ಯಾಪ್ಸಸ್ಸು ಆಗದಾಗೆ ತಡೆಯೋದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಮುಂದೆ ತಗೊಳ್ತೀವಿ.
ಈಗ
ಸರ್, ಪ್ರತ್ಯೇಕ ಬೇರೆ ಸರ್, ಇಬ್ರು ಸರ್.
ನಾಗನ ವಿರುದ್ಧನೂ ಕೋಕ ಆಗ್ತಿದೆ, ಧರ್ಮನ ವಿರುದ್ಧನೂ ಕೋಕ ಆಗ್ತಿದೆ ಸರ್ ಇಲ್ಲಿ.
ಸಿಸಿಬಿ ಅಧಿಕಾರಿಗಳು ಬಂದಂತ ಟೈಮಲ್ಲಿ ಜೈಲ ಓಪನ್ ಮಾಡೋದಕ್ಕೆ ಗೇಟ್ 1 ಅವರ್ ಆಗುತ್ತೆ ಅಂತ, ಇದರಲ್ಲಿ ಜೈಲಧಿಕಾರಿಗಳು ಶಾಮೀಲಾಗಿದೆ ಅಂದ್ರೆ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರಾ ಅಂತ.
ಇಲ್ಲ, ಅದೆಲ್ಲ ಗೊತ್ತಾಗುತ್ತೆ ತನಿಖೆಯಲ್ಲಿ.
ಸರ್, ಇಲ್ಲಿ network issue ಇದೆ ಅಂತ
Sir, is it true that
ಅದನ್ನು
ಜನ ಒಂದು complaint ಇದೆ ಸರ್.
perfume bottles were found in certain containers?
ಅದನ್ನು ಕೂಡ ನಾವು ಸೇರಿಸಿದ್ದೇವೆ. ಈ ಇನ್ವೆಸ್ಟಿಗೇಷನ್ನಲ್ಲಿ CCB ಅಧಿಕಾರಿಗಳು ಬಂದರು, ಅವರು ಏನು ಫೈಂಡಿಂಗ್ಸು ಮಾಡಿದ್ದಾರೆ ಆ ವರದಿಯನ್ನು ಕೂಡ ಈ ಇನ್ವೆಸ್ಟಿಗೇಷನಲ್ಲಿ ಜೋಡಿಸ್ಕೊಳ್ತೇವೆ.
ಸರ್, ಒಳಗಡೆ 60 VIP
ಆದ್ರೂ ದೌರ್ಬಲ್ಯ ಇದೆಯಾ ಸರ್?
S
rowdy ಶೀಟರ್ಗಳನ್ನೇ ಬಳಸ್ಕೊಳ್ತಾರೆ ಅಧಿಕಾರಿಗಳು ಅನ್ನುವಂತ ಮಾತುಗಳು ಕೇಳಿ ಬರ್ತಿದೆ ಸರ್. ಏನು ಒಳಗಡೆ ಇರ್ತಕ್ಕಂಥದ್ದು
ಸಾರಿ,
ರೌಡಿ ಶೀಟರ್.
ಈಗ ರೌಡಿ
ಹಾಂ,
VIP ಅಕ್ಯೂಸ್ಗಳನ್ನ
ಶೀಟರ್ಗಳನ್ನೇ ಬಳಸ್ಕೊಂಡು ಒಳಗಡೆ
ಇಲ್ಲ, ಅದೇನೇ ಈ ಇನ್ಸಿಡೆಂಟ್ನಲ್ಲಿ ಅದೇನೇ ಅಂಥದ್ದಿದ್ರೂ ಕೂಡ ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ.
ನೋಡ್ಕೊಳ್ಳೋದಕ್ಕೆ
ಒಂದು ವೇಳೆ ಆ ರೀತಿ ಇದ್ದರೆ ಕ್ರಮ ತಗೊಳ್ತೀವಿ. ಈಗೇನು 7 ಜನ ಅಧಿಕಾರಿಗಳು ಸಸ್ಪೆಂಡ್ ಮಾಡಿದ್ದೇವೆ, 9 ಜನ ಆಗ್ತಾರೆ ಈಗ.
ಸರ್, ಈಗ ದರ್ಶನ್ ಸುತ್ತಮುತ್ತ ಇದ್ದಂಥವರೆಲ್ಲರೂ ಕೋಕಾ ಆಕ್ಟ್ ಅಲ್ಲಿ ಬಂದವರು ಸರ್.
ಅದರ ಜೊತೆಗೆ ಯಾರಾದರೂ ಬೇರೆ ಅಧಿಕಾರಿಗಳಿದ್ದರೆ ಅವ್ರ ಮೇಲೆ ಏನು ಕ್ರಮ ತಗೋಬೇಕು, ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೋದು, ಸಸ್ಪೆಂಡ್ ಮಾಡ್ಬೋದು, ಅಥವಾ ಡಿಸ್ಮಿಸ್ಸು ಮಾಡ್ಬೋದು. ಆ ಕ್ರಮವನ್ನು ತಗೊಳ್ತೀವಿ.
ಸರ್, ಈಗ ದರ್ಶನ್ ಸುತ್ತಮುತ್ತ ಇದ್ದವರೆಲ್ಲ ಕೋಕಾ ಆಕ್ಟ್ ಅಲ್ಲಿ ಬಂದವರು.
Sir, ಇನ್ನ ಕೆಲವು ಕಂಟೈನರ್ ಅಲ್ಲಿ ಪರ್ಫ್ಯೂಮ್ಸ್ ಮತ್ತೆ ಲಿಕ್ಕರ್ ಎಲ್ಲ ಕಂಡು ಬಂದಿದೆಯಂತೆ, ನಿಜಾನಾ sir?
ಕೋಕಾ ಆಕ್ಟ್ ಹಾಕದೆ ಸರ್, Coca act ಹಾಕದೆ ಆರ್ಗನೈಸ್ಡ್ ಕ್ರೈಮ್ ನ ತಡೆಯೋದಕ್ಕೋಸ್ಕರ. ಆದ್ರೆ ಅಂತವ್ರಿಗೆ ರಾಜ ಮರ್ಯಾದೆ ಸಿಗ್ತಾ ಇದೆ ಅಂದ್ರೆ ಏನ್ ಅರ್ಥ ಸರ್ ಇದ್ರ ಅರ್ಥ?
ಸೊ ಅದನ್ನೇ ನಾನು ಹೇಳಿದ್ದು ಲ್ಯಾಪ್ಸಸ್ ಅಂದರೆ. ಆ ಲ್ಯಾಪ್ಸಸ್ಸು ಆಗದಾಗೆ ತಡೆಯೋದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಮುಂದೆ ತಗೊಳ್ತೀವಿ.
ಈಗ
ಸರ್, ಪ್ರತ್ಯೇಕ ಬೇರೆ ಸರ್, ಇಬ್ರು ಸರ್.
ನಾಗನ ವಿರುದ್ಧನೂ ಕೋಕ ಆಗ್ತಿದೆ, ಧರ್ಮನ ವಿರುದ್ಧನೂ ಕೋಕ ಆಗ್ತಿದೆ ಸರ್ ಇಲ್ಲಿ.
ಸಿಸಿಬಿ ಅಧಿಕಾರಿಗಳು ಬಂದಂತ ಟೈಮಲ್ಲಿ ಜೈಲ ಓಪನ್ ಮಾಡೋದಕ್ಕೆ ಗೇಟ್ 1 ಅವರ್ ಆಗುತ್ತೆ ಅಂತ, ಇದರಲ್ಲಿ ಜೈಲಧಿಕಾರಿಗಳು ಶಾಮೀಲಾಗಿದೆ ಅಂದ್ರೆ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರಾ ಅಂತ.
ಇಲ್ಲ, ಅದೆಲ್ಲ ಗೊತ್ತಾಗುತ್ತೆ ತನಿಖೆಯಲ್ಲಿ.
ಸರ್, ಇಲ್ಲಿ network issue ಇದೆ ಅಂತ ಜನ ಒಂದು complaint ಇದೆ ಸರ್.
Sir, is it true that perfume bottles were found in certain containers?
ಅದನ್ನು ಕೂಡ ನಾವು ಸೇರಿಸಿದ್ದೇವೆ. ಈ ಇನ್ವೆಸ್ಟಿಗೇಷನ್ನಲ್ಲಿ CCB ಅಧಿಕಾರಿಗಳು ಬಂದರು, ಅವರು ಏನು ಫೈಂಡಿಂಗ್ಸು ಮಾಡಿದ್ದಾರೆ ಆ ವರದಿಯನ್ನು ಕೂಡ ಈ ಇನ್ವೆಸ್ಟಿಗೇಷನಲ್ಲಿ ಜೋಡಿಸ್ಕೊಳ್ತೇವೆ.
ಆದ್ರೂ ದೌರ್ಬಲ್ಯ ಇದೆಯಾ ಸರ್?
ಸರ್, ಒಳಗಡೆ 60 VIP.